ಮಾತ್ರ ನೋಡಿದ್ದೀರಾ, ಅವ್ರು ನನಗೆ ಮಾಡಿರೋದು ಕತೆ ನೋಡಿಲ್ಲ ನೀವು. ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲಿ ಸೇರಿರೋದಕ್ಕೆ ಧನ್ಯವಾದಗಳು. ಓ, ಸಾಕಾ? Powder ಸಿನಿಮಾ ಬಗ್ಗೆ ಮಾತಾಡೋದಿದ್ರೆ, from start to finish like ನನ್ನ ಲೈಫ್ನಲ್ಲೇ I think the most memorable experience ಆಗಿ ಉಳ್ಕೊಳ್ಳುತ್ತೆ ನನಗೆ. Thank you to Karthik sir, Yogi sir for giving me this opportunity. TVF ಅವರ ಮೊದಲನೇ ಹೆಜ್ಜೆ. ನೀವೀಗಾಗಲೇ ಟ್ರೇಲರ್ನ ನೋಡಿರ್ತೀರಾ. KRG ಸಂಸ್ಥೆ ಏನಂದರೆ, they are known to make unique scripts. So ಆ ಥರ ಒಂದು ಕಥೆನ ನಮ್ಮ ಡೈರೆಕ್ಟರ್ ಜನಾರ್ದನ್ ಸರ್ ಅವರು ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಲೇಬೇಕು. ಇದೇನಪ್ಪ, ನಾ ಮಾತಾಡ್ಬೇಕಾದ್ರೆ ಮೈಕ್ ಹಿಂಗೆ. ಓಕೆ, ಸೊ ನಮ್ಮ ಡೈರೆಕ್ಟರ್ ಸರ್ ತುಂಬ ಚೆನ್ನಾಗಿ ನಿಭಾಯಿಸಿದ್ದಾರೆ ಅಂತ ಹೇಳಬೇಕು. Finally coming to the star cast, Diganth ಅವರು, ಅನಿರುದ್ಧ್ ಅವರು, ಶರ್ಮಿಲಾ ಅವರು, ನಮ್ಮ ರಂಗಾಯಣ ರಘು ಸರ್, Ravishankar ಸರ್, ದೇಶಪಾಂಡೆ ಸರ್ ಮತ್ತು ನಾಗಭೂಷಣ್ ಅವರು ಆ್ಯಂಡ್ ಹುಲಿ ಕಾರ್ತಿಕ್ ಅವರು, ಎಲ್ಲರ ಜೊತೆ ಕೆಲಸ ಮಾಡಿ ನನಗೆ ತುಂಬ ತುಂಬ ಖುಷಿ ಆಯಿತು. ಎಲ್ಲರೂ ಹೇಳ್ತಾರೆ ಶೂಟಿಂಗ್ ಮಾಡ್ಬೇಕಂದ್ರೆ ಕಲಿತ್ವಿ, ಇದನ್ನ ಕಲಿತ್ವಿ, ಅದನ್ನ ಕಲಿತ್ವಿ. ನನಗೆ ನಿಜವಾಗ್ಲೂ it was just like a roller coaster ride, just so much fun. ಎಷ್ಟು ಮಜಾ ಮಾಡಿದ್ವಿ ಸೆಟ್ನಲ್ಲಿ ಅಂದರೆ ಅದು ರಿಫ್ಲೆಕ್ಟ್ ಆಗಿದೆ ನಮ್ಮ ಸಿನಿಮಾದಲ್ಲಿ. ಸೊ 23 August ಮರೀದೆ ನಮ್ಮ ಸಿನಿಮಾನ ನೋಡಿ. ಈ ಒಂದು ಗ್ಲೂಮಿ ಅಟ್ಮಾಸ್ಫಿಯರ್, ಮೊನಾಟನಸ್ ಲೈಫ್ ಸ್ಟೈಲಿಂದ ಒಂದು ಬ್ರೇಕ್ ಬೇಕು ಅಂದರೆ ಬಂದು ನಮ್ಮ 23ನೇ ತಾರೀಕು ಥಿಯೇಟರ್ನಲ್ಲೇ ನೋಡಿ. Thank you.
Thank you so much, ma'am. Actually ಒಂದೇ ಒಂದು ಪ್ರಶ್ನೆ ಇದೆ. ಇಷ್ಟು ಜನ ಹೀರೋಗಳಿದ್ದಾರೆ, ಎಲ್ಲರೂ ಹೀರೋಗಳೇ. ಇದರಲ್ಲಿ if you guys had to pick one person next cinema romantic ಪಾತ್ರ ಮಾಡೋಕ್ಕೆ, ರೊಮ್ಯಾಂಟಿಕ್ ಸಿನಿಮಾ ಮಾಡೋಕ್ಕೆ ಒಬ್ರನ್ನ ಪಿಕ್ ಮಾಡಿದ್ರೆ ಇಷ್ಟು ಜನರಲ್ಲಿ ಯಾರನ್ನ ಪಿಕ್ ಮಾಡ್ತೀರಾ ಧನ್ಯ ಮ್ಯಾಮ್? ನೋಡಿ ನೋಡಿ, ನೋಡ್ಕೊಳ್ಳಿ, ಬಾಯ್ಸ್ನೆಲ್ಲ ನೋಡ್ಕೊಳ್ಳಿ. ಶರ್ಮಿಳಾ ಮ್ಯಾಮ್.
Rangayana Raghu sir.
Rangayana ರೆಡಿನಾ ಸರ್? ಅಷ್ಟೇ sir, sorted. Vijay Mallya character super. Ma'am, ನೀವು ಯಾರನ್ನ ಪಿಕ್ ಮಾಡ್ತೀರಾ?
ಒಬ್ರೇ ಯಾಕೆ? It can be like three heroes, one heroine ಆಗಿರ್ಬೋದಲ್ವ?
ಓ, ಮೂರು ಕಾಂಬ ನೈಸ್. ಯಾರನ್ನ ಪಿಕ್ ಮಾಡ್ತೀರಾ ಹೇಳಿ?
ಅವರೇ ಚೂಸ್ ಮಾಡಲಿ.
ಅವರೇ ಚೂಸ್ ಮಾಡ್ಲಿ ಅಂತನ?
ನಮ್ಮ ಜನಾರ್ದನ್ ಸರ್ ನೆಕ್ಸ್ಟ್ ಸಿನಿಮಾ ಮಾಡ್ತಾರಲ್ಲ, ಅವರೇ director, ಅವರೇ ಕಾಸ್ಟಿಂಗ್ ಮಾಡಲಿ.
ಅವ್ರನ್ನೇ hero but super. Thank you, thank you so much, ma'am, thank you. ಜೋರಾಗಿ ಚಪ್ಪಾಳೆ ಬರಲಿ ಧನ್ಯ ಮ್ಯಾಮ್ಗೆ ಆ್ಯಂಡ್ ಶರ್ಮಿಳಾ ಮ್ಯಾಮ್ಗೆ. Thank you so much, ma'am, all the very best.